ನನ್ನ ಹೆಸರು ಮಾದೇಗೌಡ ಅಂತ ಹೇಳಿ. ಈಗ ಇಲ್ಲಿ ಇವತ್ತು ನನ್ನ ಬರ್ತಡೇ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಪಬ್ಲಿಕ್ ಸೇರಿ, ಈ ಕ್ಷೇತ್ರದ ಜನ ಆಗ್ಬೋದು, ಮೈಸೂರು ನಗರದ ಜನ ಎಲ್ಲ ಸೇರಿ ನನ್ನ ಬರ್ತಡೇಯನ್ನು ಆಚರಿಸ್ತಾ ಇದ್ದಾರೆ. ಅದರ ಮೂಲಕ ಕಣ್ಣಿನ ತಪಾಸಣೆ ಇಟ್ಟಿವಿ. ಕಣ್ಣಿನ ತಪಾಸಣೆಯನ್ನು ಮಾಡಿಸಿ ಕನ್ನಡಕಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಕಣ್ಣೇನಾದರೂ ಆಪ್ರೇಷನ್ ಏನಾದರೂ ಮಾಡಬೇಕು ಅಂದ್ರೂ ಅದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಸ್ಪಿಟ್ಲಿಗೆ ಇಲ್ಲಿ ಚೆಕಪ್ ಆದವ್ರಿಗೆ ಬರಿತಾ ಇದ್ದಾರೆ ಡಾಕ್ಟ್ರು. ಅವ್ರ ಕಣ್ಣೇನಾದ್ರು ಆಪ್ರೇಷನ್ ಮಾಡಬೇಕು ಅಂದ್ರೆ ಅಲ್ಲಿ ಹಾಸ್ಪಿಟ್ಲಿಗೆ ಹೋದ್ರೆ ಮಾಡ್ಕೊಡ್ತಾರೆ. ಒಂದು ಈ ರೀತಿಯಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ನಂದು ಬರ್ತಡೇ ಪ್ರಯುಕ್ತ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಕ್ಷೇತ್ರ ಜನತೆಗೆ ಏನ್ ಮೆಸೇಜ್ ಕೊಡ್ತೀರಾ ಈ ಸಂದರ್ಭದಲ್ಲಿ?
ಸರ್, ಈ ಕ್ಷೇತ್ರದ ಜನತೆಗೆ ನಮ್ಮ ಶಾಸಕರಾದ ಎಂ ಎಲ್ ಎ ಅವರು ತನ್ವೀರ್ ಸೇಠ್ ಅವರು ಎಲ್ಲಾ ಜನತೆನೂ ಒಟ್ಟಾಗಿ ತಗೊಂಡು ಕೆಲಸ ಕಾರ್ಯಕ್ರಮಗಳು ಮಾಡ್ಕೊಡ್ತಾ ಇದ್ದಾರೆ ಸರ್. ಅವ್ರ ಜೊತೆಲಿ ನಮ್ದೊಂದು ಹಳ್ಳಿ ಸೇವೆ ತರ ಅವ್ರ ಜೊತೆಲಿ ಇದ್ದೀವಿ ಸರ್ ನಾವು. ಯಾರು ಏನೇ ಹೋದ್ರು ಇಲ್ಲ ಅಂದಂತೆ ಯಾವಾಗ್ಲೂ ಅವರ ಮನೆಯಲ್ಲೇ ಕುಂತು, ಆಫೀಸ್ ಮನೇಲೇ ಇದೆ, ಕುಂತು ಎಲ್ಲಾರ್ಗು ಸಹಕರಿಸಿ ಹೋದವರು ಬಂದವ್ರಿಗೆ ಪ್ರತಿಯೊಬ್ಬರಿಗೂ ಕೆಲಸ ಕಾರ್ಯಗಳನ್ನ ಮಾಡ್ಕೊಡ್ತಾ ಇದ್ದಾರೆ ಈ ಕ್ಷೇತ್ರದ ಜನತೆಗೆ. ಇವತ್ತು ಆರು ಬಾರಿ ಶಾಸಕರಾಗಿದ್ದಾರೆ ಅವರು. ಹೆಚ್ಚಿನ ಮತ ಪ್ರತಿ ಎಲೆಕ್ಷನ್, ಒಂದ್ ಎಲೆಕ್ಷನ್ ಇಂದ ಒಂದ್ ಎಲೆಕ್ಷನ್, ಒಂದ್ ಎಲೆಕ್ಷನ್ ಇಂದ ಒಂದ್ ಎಲೆಕ್ಷನ್ಗೆ ಹೆಚ್ಚಿನ ಅಂತರದಿಂದ ಗೆದ್ಕೊಂಡು ಬಂದಂತ ಶಾಸಕರು ಅವರು. ಇವತ್ತೂ ಜನಕ್ಕೆ ಆಗಿನೇ ಮನೆ ಬಾಕಲ್ನ ಯಾವಾಗಲೂ ತೆಗೆದು ಬಿಡ್ಬಿಟ್ಟಿರ್ತಾರೆ. ಯಾರೇ ಹೋಗ್ಲಿ, ಯಾರೇ ಬರ್ಲಿ, ಯಾವುದೇ ಪಾರ್ಟಿಯವ್ರು ಹೋಗ್ಲಿ, ನೀನ್ ಆ ಪಾರ್ಟಿ ಈ ಪಾರ್ಟಿ ಅಂತಂತಾನೆ ಕೆಲಸ ಮಾಡ್ಕೊಂಡು ಹೋಯ್ತಾ ಇದ್ದಾರೆ ಸರ್. ಅಂತ ಶಾಸಕರ ಜೊತೆಲಿ ಇದ್ದೀವಿ ನಾವು ಅಂತೇಳಿ ನಮ್ಗೊಂದು ಹೆಮ್ಮೆ ಅಷ್ಟೇ ಸರ್.